ಓಂ ತದೇವ ಲಗ್ನಂ ಸುದಿನಂ ಚ ದೇವಾತ ಧ್ರುವಂತೆ ರಾಜಾ ವರುಣೋ ಧ್ರುವಂತೇವ ಬೃಹಸ್ಪತಿಃ.
ಮೇಡಮ್.
ಸ್ವಾಭಿಮಾನಿ ಸೇನೆಗೆ, ರಾಜ್ಯಾಧ್ಯಕ್ಷ ಲಿಂಗರಾಜ್ ಗೌಡ್ರಿಗೆ, ರಾಜ್ಯಾಧ್ಯಕ್ಷ ಲಿಂಗರಾಜ್ ಗೌಡ್ರಿಗೆ.
ಸೋಮವಾರ ಆಗಿರೋದ್ರಿಂದ ಈಶ್ವರನ ಪ್ರಾರ್ಥನೆ ಮಾಡಿಕೊಂಡು ಅವನ ಅನುಗ್ರಹ ಸದಾಕಾಲ ನಮ್ಮ ಮೇಲಿರ್ಲಿ ಅಂತ ಹೇಳಿ ಈಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶಂಕರಾಯ. ಕರ್ಪೂರೋತ್ತರ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಂ ಆಚಮನೀಯಾನಂತರಂ. ಜೈ ನಮಃ ಪಾರ್ವತೀಪತಯೇ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷರಾದ ಲಿಂಗರಾಜ್ ಗೌಡರಿಗೆ, ಸುರೇಶ್ ಗಾಂಧಿ ಅವರಿಗೆ, ಸುರೇಶ್ ಗೌಡರಿಗೆ, ಮಂಡ್ಯ ರವಿ ಅವರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಗಾಂಧಿನಗರ ಹೃದಯ ಭಾಗ ಮಧ್ಯಭಾಗದಲ್ಲಿ ಇವತ್ತು ನೂತನವಾಗಿ ಏನಿವತ್ತು ಇಲ್ಲಿ ಗಾಂಧಿನಗರ ಅಧ್ಯಕ್ಷರಾದಂಥ ಸುರೇಶ್ ಗಾಂಧಿಯವರು, ಉಪಾಧ್ಯಕ್ಷರಾದಂಥ ರವಿಯವರು ಏನಿವತ್ತು ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಕಾರ್ಯಕ್ರಮಗಳನ್ನು ಕೊಡುವುದರ ಜೊತೆಗೆ ಹಲವಾರು ವಿವಿಧ ಜಿಲ್ಲೆಗಳಿಂದ ಬಂದಂಥ ಎಲ್ಲ ನನ್ನ ಕರವೇ ಸ್ವಾಭಿಮಾನಿ ಸೈನಿಕರಿಗೆ ತಕ್ಷಣಕ್ಕೆ ಸ್ಪಂದಿಸಬೇಕು, ತಕ್ಷಣಕ್ಕೆ ಸಿಗಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಅವ್ರಿಗೊಂದು ಮೊನ್ನೆ ಸಂದೇಶವನ್ನು ಕೊಟ್ಟಿದೆ. ಗಾಂಧಿನಗರ ಹೃದಯ ಭಾಗದಲ್ಲಿ ಒಂದು ಕಚೇರಿ ತೆಗಿಬೇಕು, ಬಂದಂಥವ್ರಿಗೆ ಏನು ನೋವುಗಳನ್ನು ತರ್ತಾರೆ, ಅವರ ಸಮಸ್ಯೆಗಳನ್ನು ತರ್ತಾರೆ, ಅದನ್ನು ಸ್ಪಂದಿಸಲಿಕ್ಕೆ ತಕ್ಷಣಕ್ಕೆ ನೀವು ಗಾಂಧಿನಗರ ಮಧ್ಯಭಾಗದಲ್ಲೇ ಒಂದು ಕಚೇರಿಯನ್ನು ತೆಗಿಬೇಕು ಅಂತ ಹೇಳಿದೆ. ಹಾಗಾಗಿ ಅವರು ಗಾಂಧಿನಗರ ಮಧ್ಯಭಾಗದಲ್ಲಿ, ಹೃದಯ ಭಾಗದಲ್ಲಿ ಒಂದು ಕಚೇರಿಯನ್ನು ತೆಗೆದಿದ್ದಾರೆ. ಏನು ಪುನೀತ್ ಪುತ್ಥಳಿಯನ್ನು ಮಾಡಿರೋದು ನೋಡಿರಬೇಕು ಇಲ್ಲಿ ರಾಜ್ಕುಮಾರ್ ಪಾರ್ಕಲ್ಲಿ. ಹಾಗೆ ಕನ್ನಡ ಕಂಬವನ್ನು ಉದ್ಘಾಟನೆ ಮಾಡಿರೋದು ನೋಡಿರ್ಬೋದು. ಹಾಗೆ ಇಲ್ಲಿ ಮೊನ್ನೆ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿದೋ. ಹಲವಾರು ಮಂತ್ರಿಗಳು, MLAಗಳು ಕರವೇ ಸ್ವಾಭಿಮಾನಿ ಸೇನೆ ತಂಡದೊಂದಿಗೆ. ಅದೇ ರೀತಿ ಎಲ್ಲ ಜಿಲ್ಲೆಗಳು, ತಾಲೂಕು ಮಟ್ಟದಲ್ಲಿ ಕಚೇರಿಗಳನ್ನು ತೆಗಿತಾ ಇದ್ದೀವಿ. ಈಗಾಗಲೇ ಹಲವಾರು ಸುಮಾರು ನೂರಾರು ಕಚೇರಿಗಳ ಆಲ್ರೆಡಿ ಕರವೇ ಸ್ವಾಭಿಮಾನಿ ಸೇನೆ ತಂಡ ಕಚೇರಿಯನ್ನು ತೆಗೆದು ಕಾರ್ಯಕ್ರಮವನ್ನು ನೊಂದವರಿಗೆ ಧ್ವನಿಯಾಗಿ, ಕಾರ್ಮಿಕರಿಗೆ ಸಮಸ್ಯೆಯನ್ನು ಹೊತ್ತು ತಂದವರಿಗೆ ಕನ್ನಡ ನಾಡು ನುಡಿ ಕಟ್ಟುವ ಜೊತೆಗೆ ಕಚೇರಿಯನ್ನು ತೆಗೆದು ಹಲವಾರು ಇಡೀ ರಾಜ್ಯಾದ್ಯಂತ ಕೆಲಸವನ್ನು ಪ್ರಾರಂಭ ಮಾಡಿದೆ. ಅದೇ ರೀತಿ ಈಗ ಗಾಂಧಿನಗರದಲ್ಲೂ ಒಂದು ಕಚೇರಿಯನ್ನು ತೆಗೆದು ಕನ್ನಡ ಕೆಲಸವನ್ನು ಮಾಡುವಂಥ ತಾಯಿ ಭುವನೇಶ್ವರಿ ರಥವನ್ನು ಎಳೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಗಾಂಧಿನಗರ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಮತ್ತು ಅವರ ತಂಡ ಮತ್ತು ಅವರ ಮಹಿಳಾ ಘಟಕ ಎಲ್ಲೋ ಇದ್ದಾರೆ, ಅವರು ಸಹ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದೆ. ಇದು ಅತಿ ಹೆಚ್ಚು ಅವರು ಸಹಕಾರ ನಮ್ಮ ರಾಜ್ಯಕ್ಕೆ ಬೇಕಾಗ್ತದೆ. ಯಾಕೆಂದರೆ ಎಲ್ಲರೂ ಈ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಹೋಬಳಿಯಿಂದ ಬಂದಂಥವರು ಬೆಂಗಳೂರು ನಗರದಲ್ಲಿ ಇಳಿಬೇಕು. ಯಾಕೆಂದರೆ ಎಲ್ಲ ವಿಧಾನಸೌಧ, ವಿಕಾಸಸೌಧ ಕಾರ್ಯ ಏನಿಲ್ಲೇ ಎಲ್ಲ ಸರ್ಕಾರ ನಡೆಯೋದು ಇಲ್ಲೇ ಇರೋದ್ರಿಂದ, ಎಲ್ಲರೂ ಬರೋದ್ರಿಂದ ಅವ್ರಿಗೆ ಏನೇ ಸಮಸ್ಯೆ ಆದರೆ ಸ್ಪಂದಿಸಬೇಕು ನಮ್ಮ ಕಾರ್ಯಕರ್ತರಿಗೆ ಅಂತೇಳಿ ಅವರಲ್ಲಿ ಮನವಿ ಮಾಡಿ ಅವರು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ಅವರಿಗೆ ಅಭಿನಂದಿಸ್ತೀನಿ. ಧನ್ಯವಾದಗಳು.
ಮೊದಲಿಗೆ ನಗರ ದೇವತೆ ಅಣ್ಣಮ್ಮ ತಾಯಿಗೆ ನಮಸ್ಕರಿಸುತ್ತಾ, ನಾವು ತುಂಬ ದಿವಸದ ಕನಸಾಗಿತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಒಂದು ಕಚೇರಿ ಮಾಡಬೇಕು ಅಂತೇಳಿ ತುಂಬ ದಿನದ ಕನಸಾಗಿತ್ತು. ಆ ಕನಸು ಇವತ್ತು ನೆನಸಾಗಿದೆ ಅನ್ನೋದಕ್ಕೆ ಖುಷಿ ಪಡ್ತೀವಿ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಬಂದು ನಮಗೆ ಉದ್ಘಾಟನೆ ಮಾಡಿ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮೆಲ್ಲ ಪ್ರಧಾನ ಕಾರ್ಯದರ್ಶಿಗಳು ಸುರೇಶ್ ಗೌಡರು, ನಗರ ಕಾರ್ಯಾಧ್ಯಕ್ಷರು ಮಹೇಶ್ ಅವರು, ಕಾರ್ಮಿಕ ಘಟಕ ಅಧ್ಯಕ್ಷರು ನಮ್ಮ ಶ್ರೀನಿವಾಸ್ ಅವರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ನಾಯಕ್ ಅವರೆಲ್ಲ ಬಂದು ನನಗೆ ಸಹಕರಿಸಿ ಕೈ ಜೋಡಿಸಿರೋದಕ್ಕೆ, ಆಮೇಲೆ ಎಲ್ಲರಿಗೂ ಮಿಗಿಲಾಗಿ ನಾವು ನಮ್ಮ ಅನ್ನಪೂರ್ಣೇಶ್ವರಿ ಅಂತಲೇ ಹಾಕೊಂಡಿದ್ದೀವಿ.
ಹಾಗಾಗಿ ನಮ್ಮ ದೇವನಹಳ್ಳಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಅಂತ ಮಹಿಳಾ ನಮ್ಮ ಅನುರಾಧ ಮೇಡಮ್ ಅವರು ನಮಗೆ ತುಂಬ ಸಹಕರಿಸಿ ಇದಕ್ಕೆ ಮಾಡಲಿಕ್ಕೆ ಅನುಕೂಲಗಳಾಗಿದೆ. ಅದರಿಂದ ನನಗೆ ಅಷ್ಟು ಜಾಸ್ತಿ ಹೇಳಕ್ಕೆ ಬರಲ್ಲ. ತುಂಬ ಖುಷಿಯಾಗಿದೆ. ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಹನುಮಾನ್ ರಾಮ್ ಅವರು ಕೂಡ ಸಹಕರಿಸಿ ಹಿಂದೆ ಕಾಣದ ಕೈಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಿಮಗೆ ಮೀಡಿಯಾದವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ಗಾಂಧಿನಗರದಲ್ಲಿ ಅಲ್ಲಿ ಕರವೇ ಸ್ವಾಭಿಮಾನಿ ಸೇನೆ ಆಫೀಸ್ ಮಾಡ್ಬೇಕಂತ ತುಂಬ ಆಸೆ ಇತ್ತು. ಅದನ್ನು ಇವತ್ತು ಈಡೇರಿದೆ.